ಅಂತ ಅಕಾಡೆಮಿ ತುಳುಕು ಮಸ್ತ್ ಜನ ಬೆನ್ಪೇರು. ನಮ್ಮ ವರ್ಷಕ್ಕೊಂದು ಆಜಿ ಪ್ರಶಸ್ತಿ ಕೊಪ್ಪ ಎಲ್ಲಿ ಸಾಧಕರು ನೀದು ನೀದುಲೆ ಯೋಚನೆ ಮಾಡ್ಕೊಂಡು ನಮ್ಮ ನಮ್ಮ ಬಂಡಿ ಮಾರ ಎಲ್ಲೇ ಪ್ರಾಯಣ ನಮ್ಮನ್ನು ಬಿಡುದು ಬೈರು, ಎಲ್ಲೇ ಪ್ರಾಯಡು ನಮ್ಮನ್ನು ಬಿಡುದು ಬೈರು. ಆ ತುಳುಕು ಮಲ್ತಿನ ಕೊಡುಗೆ ಮಲ್ಲ ಉಂಡತೆ, ಮಲ್ಲ ಉಂಡತೆ. ನಮ್ಮ ಹೃದಯ ಬಂದ್ಕೊಂಡು ಓ ಪಂಡಿಜಿಲ್ಲ. ಒಂಜಿ ವೇಳೆ ಆಕಾಶಣ್ಣ ಕರೆನ ಸರ್ತಿ ನಮ್ಮ ಟೈಮ್ಸ್ ಆಫ್ ಕುಡ್ಲ ಪತ್ರಿಕೆಗೆ ರಾಜ್ಯ ಮಾಧ್ಯಮ ಪ್ರಶಸ್ತಿ ಕೊರಂದೆ ಪೋತು ಅಂದಂಟ ನಮ್ಮ ಜೀವಮಾನ ಪೂರ್ತಿ ಮೆರೆಗಾಲ ಕುರ್ತು ಜತ್ತ ಪಣ್ಪುನಂಚತ್ತನ ವೇದನೆ ನಮ್ಮಳೆ ಉರ್ಕ ಯಪಲ ಉರಿದು ಕರಿನ ಸರ್ತಿದ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಹೆಚ್ಚುವರಿಯಾದ ಮಲ್ತನಂಚತ್ತನ ಪ್ರಶಸ್ತಿ ರಾಜ್ಯ ಮಾಧ್ಯಮ ಪ್ರಶಸ್ತಿ ನಮ್ಮ ದೂರದ ಬೆಂಗಳೂರು ನಮ್ಮ ಮಂತ್ರಿಗಳ ಸಮಕ್ಷ ಮಾಡು ಆ ಪತ್ರಿಕೆಗೆ ಕೊರನವು ಇನಿ ಬರೀ ಸಾಹಿತ್ಯವಕ್ಕ ನಮ್ಮ ಏತು ಪುಗರ್ಡ.